ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆ ಅಂದರೆ ಕರ್ನಾಟಕ ಸರ್ಕಾರ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವಂಥ ಮಾದರಿ ಪ್ರಶ್ನೆ ಪತ್ರಿಕೆ. ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಮಗೆ ಯಾವ ರೀತಿ ಎಕ್ಸಾಮ್ನಲ್ಲಿ ಪ್ರಶ್ನೆಗಳನ್ನು ಬರ್ತಾವೆ ಅನ್ನುವಂಥದ್ದನ್ನು ಅರ್ಥ ಆಗ್ತದೆ. ಜೊತೆಗೆ ಅಂಕಗಳನ್ನು ಗಳಿಸಲು ಕೂಡ ಸಹಾಯಕ ಆಗ್ತದೆ. ದ್ವಿತೀಯ ಪಿಯುಸಿ ವರ್ಷದ ವಿಷಯ ಕನ್ನಡದಲ್ಲಿ ಸಮಯ 3 ಗಂಟೆಗಳದವ. ಶೈಕ್ಷಣಿಕ ವರ್ಷ ಅಂದರೆ 2024-25. ಗರಿಷ್ಠ ಅಂಕಗಳು 80 ಇದ್ದಾವೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ 52 ಅದಾವೆ ರೀ. ಈ ವಿಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗ್ತದೆ. ಅಂದರೆ ಅ ವಿಭಾಗ ತೆಗೆದುಕೊಂಡಾಗ ಮೊದಲನೇ ಪ್ರಶ್ನೆ ನೋಡ್ರಿ, 10 ಪ್ರಶ್ನೆಗಳದಾವ. 10 ಪ್ರಶ್ನೆಗಳಿಗೆ 10 ಅಂಕಗಳು. ಸೀತೆಯನ್ನು ರಾವಣನು ಇಲ್ಲಿರಿಸಿದನು. ಆಪ್ಷನ್ಸ್ ಇದ್ದಾವೆ: ಅಶೋಕವನ, ಉದ್ಯಾನವನ, ಪ್ರಮೋದವನ, ಉಪಮಾವನ. ಎರಡನೇ ಪ್ರಶ್ನೆ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಮರ್ಕಟನ ಕೈಯಲ್ಲಿ, ಶರಣರ ಕೈಯಲ್ಲಿ, ಹಂದೆಯ ಕೈಯಲ್ಲಿ, ಅಂಧಕನ ಕೈಯಲ್ಲಿ. ನಿಮ್ಗೆ ಯಾವ್ದು ಆನ್ಸರ್ ಆಗುತ್ತೆ ಅದನ್ನು ತೋರಿಸ್ಕೊಡಿ. ಮನದೊಳಗೆ ಹಗೆಯನ್ನು ಹಿಂಡಿದವನು ಅರ್ಜುನ, ನಕುಲ, ಭೀಮ, ಸಹದೇವ. ನಾಲ್ಕನೇ ಬಹು ಪ್ರಶ್ನೆ, ಯಾವ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ? ನಾಜೂಕಿನ, ಭಿನ್ನಾಣದ, ಬಣ್ಣದ, ಪ್ರೀತಿಯ. ಐದನೇ ಪ್ರಶ್ನೆ ಏನಿದೆ ನೋಡಿ, ಯಾವ ರೀತಿ ಕೊಟ್ಟಿದ್ದಾನೆ. ಸಿಲುಬೆ ಏರಿದ್ದಾನೆ ಜೀಸಸ್ ಗೋಡೆಯಲ್ಲಿ, ಬಾಗಿದ ಸಿರ ಕುತ್ತಿಗೆಲು ಉಬ್ಬಿದೊಂದು ನರ, ಯಾತೆನುವು ನಲ್ವಾತನಿ ನುಡಿಯುವ ಮುಖಮುದ್ರೆ. ಕವಿಯ ಈ ಮಾತುಗಳಲ್ಲಿ ಯಾತನೆಯಲ್ಲಿರುವ ಜೀಸಸ್ಸನ ಮುಖಮುದ್ರೆ ಹೇಗಿದೆ ಅಂತ ಪ್ರಶ್ನೆ ಕೇಳಿದ್ದಾನೆ. 4 ಆಪ್ಷನ್ಸ್ ಕೊಟ್ಟಿದ್ದಾರೆ, 4 ಬಹು ಆಯ್ಕೆ ಪ್ರಶ್ನೆ ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರವನ್ನು ನೀವು ಆಯ್ಕೆ ಮಾಡಿ ಏನು ಮಾಡಬೇಕು, ಬರಿಬೇಕು. ಅ ಇದ್ರೆ ಅ, ಆ ಇದ್ರೆ ಆ, ಇ ಇದ್ರೆ ಇ, ಇದ್ರೆ ಇ. ಕನ್ನಡಿಗರು ಕನ್ನಡ ನಾಡಿನಲ್ಲೇ ತಬ್ಬಲಿಗಳಾದರೆ ಅವರಿಗೆ ಆಶ್ರಯವೆಲ್ಲಿದೆ? ಕನ್ನಡಿಗರ ಸಂಕಷ್ಟಗಳಿಗೂ ಒಂದು ಮಿತಿ ಇದೆ. ಅವರ ತಾಳ್ಮೆಗೆ ತಪ್ಪು ಅರ್ಥ ಹಚ್ಚಬಾರದು. ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ. ಲೇಖಕರ ಈ ನುಡಿಯಲ್ಲಿನ ಸಂದೇಶವೇನು ಅನ್ನುವಂಥದ್ದು ಕೇಳಿದಾನೆ. ಅದಕ್ಕೆ ಸರಿಯಾದ ಉತ್ತರ ನೀವು ಬರಿಬೇಕು. ಏಳನೇ ಪ್ರಶ್ನೆ, ಲೋಕಲ್ ಸುದ್ದಿಗಳಿಗೆ ಇಲ್ಲಿ ಪ್ರಾಶಸ್ತ್ಯವಿದೆ, ಮನೆಯಲ್ಲಿ, ಶಾಲೆಯಲ್ಲಿ, ಚಹಾದಂಗಡಿಯಲ್ಲಿ, ಮಾರುಕಟ್ಟೆಯಲ್ಲಿ ಅಂತ ಕೇಳಿದ್ದಾನೆ. ನೋಡಿ ಯಾವ್ದು ಆನ್ಸರ್ ಆಗ್ತದ. ಎಂಟನೇ ಪ್ರಶ್ನೆ, ದುರ್ಗಪ್ಪ ಕೇಳಿ ಪಡೆಯಲು ಬಂದಿದ್ದು ಕೋವಿಯನ್ನ, ಕತ್ತಿಯನ್ನ, ಅಂಕುಶವನ್ನ, ಕೊಡಲಿಯನ್ನ. ಯಾವುದಾಗುತ್ತೆ ಅದಕ್ಕೆ ನೀವೇನು ಮಾಡಬೇಕು, ಆನ್ಸರನ್ನು ಬರೆದು ಬಿಡಬೇಕು. ನಿರೂಪಕರ ಇಕೊಲಾಜಿಸ್ಟ್ ಗೆಳೆಯ ಯಾರು? ಅ ನ, ಆ ನ ಅಥವಾ ಇ ನ ಇ. ಅ ಇದ್ರೆ ಅ, ಆ ಇದ್ರೆ ಆ, ಇ ಇದ್ರೆ ಇ, ಇ ಇದ್ರೆ ಆನ್ಸರನ್ನು ನೀವು ಬರೆದು ಬಿಡಬೇಕು. ಸತ್ತಿರೋದು ಇವತ್ತಲ್ಲ ನಾಳೆ, ನೀವೇ ಕೊಂದು ತಿನ್ನೋ ಪ್ರಾಣಿ, ಅದಕ್ಕೆ ಯಾಕ್ರೀ ನಷ್ಟ ಕಟ್ಟಿಕೊಡಬೇಕು, ನಾಳೆ ಮಾಡೋ ಸಾರು ಇವತ್ತೇ ಮಾಡ್ರಿ ಎಂದು ನುಡಿದ ನಾಗರಾಜನ ಮಾತಿನಲ್ಲಿರುವ ಅರ್ಥವೇನು?
ಈ 10 ಬಹು ಆಯ್ಕೆ ಪ್ರಶ್ನೆಗಳಿಗೆ 10 ಅಂಕಗಳಾಗಿರ್ತವೆ. ಆದಲ್ಲಿ ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಪ್ರಶ್ನೆ ಕೇಳಿದ್ದಾನೆ. ಅಲ್ಲಿ ಉತ್ತರನೂ ಕೊಟ್ಟಿದ್ದಾನೆ. ಶಿವಸುಬ್ರಹ್ಮಣ್ಯ ಅಯ್ಯರ್, AR Krishnashastri, Manorame, Punachi, Shambhavi, Thimmappa. 11ನೇ ಪ್ರಶ್ನೆ, ಮುಟ್ಟಿಕೊಂಡವನು ಕಥೆಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆ ವೈದ್ಯರ ಹೆಸರು ಇಲ್ಲಿ ಕೊಟ್ಟಿದ್ದಾನೆ ನೋಡಿ. ಕೊಟ್ಟಿದ್ದರಲ್ಲಿ ಯಾವುದನ್ನು ಸರಿ ಆಗ್ತದೆ ಇದರಲ್ಲಿ ತುಂಬಬೇಕು. ಡ್ಯಾಶ್ ಇದು ಮಾರ್ಷನ ಜೊತೆಗಾರನ ಹೆಸರು. 13ನೇ ಪ್ರಶ್ನೆ, ಧಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಡ್ಯಾಶ್. 14ನೇ ಪ್ರಶ್ನೆ, ಇವರು ಕಲಾಂ ಅವರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು. 15ನೇ ಪ್ರಶ್ನೆ, ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಯಾರು ಅಂತ ನೀವು ಇಲ್ಲಿ ಉತ್ತರ ಕೊಟ್ಟಿದ್ದಾನೆ, ಅದಕ್ಕೆ ನಾ ಬಿಟ್ಟ ಸ್ಥಳ ತುಂಬಬೇಕು. 16ನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ 5 ಅಂಕಗಳು. ಬಿಟ್ಟ ಸ್ಥಳಗಳು 5, ಹೊಂದಿಸಿ ಬರೆಯಿರಿ 5 ಅಂಕದ ಪ್ರಶ್ನೆಗಳು. ಒಂದಕ್ಕೊಂದು ಸರಿಯಾಗಿ ಹೊಂದಿಸ್ಬೇಕು. ಅಕ್ಕೆ ಯಾವುದು ಹೊಂದಿಕೆ ಆಗ್ತದ, 1 2 3 ಅನ್ನುವಂಥದ್ದನ್ನು ನೋಡಿ ಅದ್ರ ಮುಂದ್ಗಡೆ ನೀವು ಆನ್ಸರ್ ಬರಿಬೇಕು. ಆ ವಿಭಾಗದ ಪ್ರಶ್ನೆಗಳಲ್ಲಿ ನೋಡಿ, ಯಾವುದಾದ್ರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ, 3 ಪ್ರಶ್ನೆಗಳಿಗೆ ಅಂದರೆ 6 ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. 1 2 3 4, 4 ಪ್ರಶ್ನೆ ಕೊಟ್ಟಿದ್ದಾನೆ. ಅದರಲ್ಲಿ 3 ಪ್ರಶ್ನೆಗಳಿಗೆ ಏನು ಮಾಡಬೇಕು, 3 ವಾಕ್ಯಗಳಲ್ಲಿ ಉತ್ತರಿಸ್ಬೇಕು. ಅದಕ್ಕೆ 2 ಅಂಕಗಳಿರ್ತವೆ, ಒಟ್ಟು 6 ಅಂಕಗಳು. 17 ಸೀತೆಯ ತಲ್ಲಣಕ್ಕೆ ಕಾರಣವೇನು? 18 ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. 19 ಹಡೆದವನನ್ನು ಯಾವಾಗ ನೆನೆಯಬೇಕು? 20ನೇದು ಸಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ವೇಷ ತಾಳಿವೆ? ಆದಲ್ಲಿ ಯಾವುದಾದರೂ 2 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 21ನೇ ಪ್ರಶ್ನೆ, ಸಿಂದಗಿ ಏಕೆ ರಾದ್ಧಾಂತ ಮಾಡಿದಳು? ಕನ್ನಡದ ಸಮಸ್ಯೆಗಳು ಎಲ್ಲಿವರೆಗೆ ಇದ್ದೇ ಇರುತ್ತವೆ? ಕಲಾಂ ಮೇಷ್ಟ್ರು ಹೇಳಿದ ಯಶಸ್ಸಿನ ಪಂಚಾಕ್ಷರ ಮಂತ್ರ ಯಾವುದು? ರೋಗಿಗಳ ಹಾಗೂ ಪಥ್ಯ ಮಾಡುವರ ಜಿದ್ದು ಎಂಥದ್ದು? ಇಲ್ಲೇನಪ್ಪ ಅಂತಂದರೆ 2 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 2 ಪ್ರಶ್ನೆಗಳು ಕೊಟ್ಟಿದ್ದಾನೆ, ಎಷ್ಟು 4 ಪ್ರಶ್ನೆಗಳು ಕೊಟ್ಟಿದ್ದಾನೆ, 2 ಪ್ರಶ್ನೆ ಬರಬೇಕು, ಅದಕ್ಕೆ 2 ಅಂಕಗಳನ್ನು ನೀಡಿದ್ದಾನೆ, 4 ಅಂಕಗಳು. ಯಾವುದಾದರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಕೃಷ್ಣೇಗೌಡನ ಆನೆ ಹುಟ್ಟಿ ಬೆಳೆದ ಬಗೆ ಹೇಗೆ ಅಂದರೆ 3 ಪ್ರಶ್ನೆಗಳು ಬರಿಬೇಕು, ಅದಕ್ಕೆ 2 ಅಂಕಗಳು. ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ್ದ? ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸುತ್ತಿದ್ದೆಂದು ಪುಟ್ಟಯ್ಯ ಹೇಳಿದ? ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ್ದ? ಅಂದರೆ ಇಲ್ಲಿ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸ್ಬೇಕು. 3 ಪ್ರಶ್ನೆ ಬಿಡಿಸ್ಬೇಕು, ಅದು 2-3 ವಾಕ್ಯಗಳಲ್ಲಿ ಉತ್ತರಿಸ್ಬೇಕು, ಅದಕ್ಕೆ 6 ಅಂಕಗಳು. ಅಂದರೆ ಒಂದು ಪ್ರಶ್ನೆಗೆ 2 ಅಂಕಗಳು. ಯಾವುದಾದರೂ 2 ಪ್ರಶ್ನೆಗಳಿಗೆ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. 2 ಪ್ರಶ್ನೆಗಳನ್ನು ಸಂದರ್ಭ ಬರೀಬೇಕು, ಅದಕ್ಕೆ 3 ಅಂಕಗಳದಾವ. ಆ 3 ಅಂಕಗಳು ಅಂದರೆ ಒಂದು ಪ್ರಶ್ನೆಗೆ 3 ಅಂಕ, 2 ಪ್ರಶ್ನೆಗೆ 6 ಅಂಕ. ತೃಣವೇ ಪರ್ವತವಲ್ಲವೇ, ಮುಳುಗಿರಲಿ ಮುಪ್ಪು ಚಿಂತನದಿ, ಮಾತೇ ಮರೆತು ಹೋಗಿದೆ ಕಣೆ ಅನ್ನುವಂಥ 3 ಸಂದರ್ಭ. ಆನಲ್ಲಿ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಒಂದೇ ಒಂದು ಸಂದರ್ಭ ಬರೀಬೇಕು, ಅದಕ್ಕೆ 3 ಅಂಕ. ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯವಿದೆ. ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು. ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅನ್ನುವಂಥ ಈ ಗದ್ಯ ಭಾಗದಲ್ಲಿರುವಂಥ ಪ್ರಶ್ನೆಗಳು. ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಅಂದರೆ ಒಂದೇ ಒಂದು ಪ್ರಶ್ನೆ ಬರಬೇಕು. ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊ, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಈ ಒಂದು ಪ್ರಶ್ನೆಗೆ 3 ಅಂಕಗಳು, ಅಂದರೆ 3 ಅಂಕಗಳು ಸಿಗ್ತವೆ. ಈ ವಿಭಾಗದಲ್ಲಿ ಯಾವುದಾದ್ರೂ 2 ಪ್ರಶ್ನೆಗಳನ್ನು ಬಿಡಿಸಬೇಕು, 5-6 ವಾಕ್ಯಗಳಲ್ಲಿ ಉತ್ತರಿಸಬೇಕು, ಅದಕ್ಕೆ 4 ಅಂಕ. ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ ಅದನ್ನು ವಿವರಿಸಿ. ದ್ರೌಪದಿ ಅವಮಾನಕ್ಕೊಳಗಾದ 3 ಪ್ರಸಂಗಗಳನ್ನು ವಿವರಿಸಿ. ಮುಂಬೈ ಜಾತಕದಲ್ಲಿ ಮಕ್ಕಳ ಬಾಲ್ಯದ ಚಿತ್ರಣ ಹೇಗೆ ನಿರೂಪಿತವಾಗಿದೆ? ಕೆಳಗಿನ ವಚನವನ್ನು ಅವಲೋಕಿಸಿ ಕೊಟ್ಟಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ. ಅಂತಂದರೆ 2 ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಬೇಕು, ಅದಕ್ಕೆ 4 ಅಂಕಗಳಿರ್ತವೆ. ನೋಡಿ ಹೆಂಗೆ ಕೊಟ್ಟಿದ್ದಾನೆ, ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ದಾನೆ. ಕೆಳಗಿನ ವಚನವನ್ನು ಅವಲೋಕಿಸಿ ಕೊಟ್ಟಿರುವ ಎಲ್ಲ ಪ್ರಶ್ನೆಗೆ ಉತ್ತರಿಸಿ. ಒಂದು ವಚನ ಕೊಟ್ಟಿದ್ದಾನೆ, ಲಘು ಗುರುವಪ್ಪನೆ ಗುರು ಲಘುವಪ್ಪನೆ ಆಗದಾಗದು ಗುರು ಗುರುವೇ ಲಘು ಲಘುವೇ ಶ್ರೀ ಗುರು ಲಘು ವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ, ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನು ತಾನೇ ಲಘು ಮಾಡಿ ಲಘುವಾದನಯ್ಯ ಉರುಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಎನ್ನುವಂಥ ಒಂದು ವಚನವನ್ನು ನೀಡಿದ್ದಾನೆ. ಈ ವಚನದ ಮೂಲಕ ನಾವು ಆನ್ಸರನ್ನು ಬಿಡಿಸ್ಬೇಕು. ಅದೇನು ಪ್ರಶ್ನೆ ಕೊಟ್ಟಿದ್ದಾನೆ? ಉರುಲಿಂಗ ಪೆದ್ದಿಯ ವಿಶ್ವೇಶ್ವರ ಅಂಕಿತ ನಾಮದ ವಚನಕಾರರ ಹೆಸರನ್ನು ಬರೀರಿ, 1 ಅಂಕ. ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಅದು ಏನಾಗುವುದಿಲ್ಲ, 1 ಅಂಕ. ಪ್ರಸ್ತುತ ವಚನದ ಸಂದೇಶವನ್ನು ನಿಮ್ಮದೇ ವಾಕ್ಯದಲ್ಲಿ ಸಂಕ್ಷಿಪ್ತವಾಗಿ ನಿರೂಪಿಸಿ, 2 ಅಂಕ. ಈ ವಚನದ ಮೇಲೆ ನಾವು ಆನ್ಸರನ್ನು ಬಿಡಿಸ್ಬೇಕಾಗ್ತದೆ. ಅಲ್ಲಿ 1 ಅಂಕ, 1 ಅಂಕ, 2 ಅಂಕವನ್ನು ನೀಡಲಾಗಿದೆ. ಇದಕ್ಕೆ ಎಷ್ಟು ಅಂಕಗಳು ರೀ? 4 ಅಂಕಗಳು. ಯಾವುದಾದ್ರೂ 2 ಪ್ರಶ್ನೆಗಳಿಗೆ, ಇಷ್ಟರಲ್ಲಿ ಯಾವುದಾದ್ರೂ 2 ಪ್ರಶ್ನೆಗಳನ್ನು ಬಿಡಿಸ್ರಿ, 5-6 ವಾಕ್ಯಗಳಲ್ಲಿ ಉತ್ತರಿಸ್ರಿ, 4 ಅಂಕಗಳನ್ನು ಪಡೆದುಕೊಳ್ಬೋದು. ಯಾವುದಾದರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ 4 ಅಂಕ. ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವನ ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ? ಗದ್ಯ ಭಾಗದಲ್ಲಿ ಬಂದಿರುವಂಥದ್ದು. ದಣಿ ಹಾಗೂ ಹೊಳೆಯ ನಡುವಿನ ಸಮರಸವನ್ನು ಚಿತ್ರಿಸಿ, ಇದಕ್ಕೆ 4 ಅಂಕ. ಯಾವುದಾದರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಆನೆ ಮತ್ತು ಮಾವುತ ವೇಲಾವಿಧವನ್ನು ಸಾಕಹಾಕಲು ಮಠದಲ್ಲಿ ಹವಣಿಸಿದ್ದೇಕೆ? 4 ಅಂಕ ರೀ. ಈ 4ರಲ್ಲಿ ನೀವೇನು ಮಾಡಬೇಕು? ಒಂದು ಪ್ರಶ್ನೆಗೆ ಉತ್ತರ ಬರೀಬೇಕು, 4 ಅಂಕಗಳನ್ನು ಪಡೆದುಕೊಳ್ಬೇಕು. ಹೂ ವಿಭಾಗದಲ್ಲಿ ಭಾಷಾಭ್ಯಾಸ ಕೊಟ್ಟಿದ್ದಾನೆ. ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದ್ರೂ 4 ಪ್ರಶ್ನೆಗಳಿಗೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. 4 4 ಪ್ರಶ್ನೆಗಳನ್ನು ಬಿಡಿಸಬೇಕು. 45, 46, 47, 48 ಬಿಡಿಸ್ರಿ. ಇದರಲ್ಲಿ ಯಾವುದಾದ್ರೂ 4 ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸಬೇಕು. ನಾನಾರ್ಥ ಅಂದರೆ ಈ ಪದದ ನಾನಾರ್ಥಗಳನ್ನು ಬರೀಬೇಕು. ಗುಣವಾಚಕಗಳನ್ನು ಬರೀಬೇಕು. ಹುಸಿನಿದ್ದೆ, ಕಡುಪಾಪ, ಗೂಗೆಮರಿ ಇದರದ್ದು ಗುಣಗಳನ್ನು ಸೂಚಿಸಬೇಕು. ತತ್ಸಮ ತದ್ಭವಗಳನ್ನು ಬರಿಬೇಕು. ಯಶ್, ವೀರ, ಪರೀಕ್ಷಿಸು ಇದರ ತತ್ಸಮ ತದ್ಭವ. ಕ್ರಿಯಾಪದದ ಅರ್ಥವನ್ನು ಗುರುತಿಸಬೇಕು. ಕಿತ್ತರು, ಬಿದ್ದನು, ಬರುವಳು. ದ್ವಿರುಕ್ತಿಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಬೇಕು. ಮೆಲ್ಲನೆ, ಪರಿಪರಿಯಾಗಿ, ನಡು ನಡುವೆ ಅಂತ. ಎರಡು ಪದಗಳು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಬೇಕು. ಬಲ್ಲವರಿಂದ ಕೆಲವಂ ಪಾಪಿಗೆ, ಇದರಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಎರಡಕ್ಕೆ ಗುರುತಿಸಬೇಕು. ಅಲ್ಲಿ ಅಂಕ ಎಷ್ಟು ಸಿಗ್ತಾವ್ರಿ? 8 ಅಂಕಗಳು ನಿಮ್ಗೆ ಸಿಗ್ತಾವೆ. ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪ್ರಬಂಧ ಬರೆಯಿರಿ. ಯಾವುದಾದ್ರೂ ಎರಡು ವಿಷಯಗಳನ್ನು ಕೊಟ್ಟಿರ್ತಾನೆ, ಒಂದನ್ನು ನಾವು ಬರೀಬೇಕು. ಕನ್ನಡ ಭಾಷೆಯನ್ನು ಅಭಿವೃದ್ಧಿಗೊಳಿಸುವ ಮಾರ್ಗಗಳು ಅಥವಾ ದೇಶದ ಅಭಿವೃದ್ಧಿಲಿ ಯುವಜನರ ಪಾತ್ರ, ಇವೆರಡರಲ್ಲಿ ಅಥವಾ ಅಂತ ಕೊಟ್ಟಾಗ ಒಂದು ಬಿಡಿಸ್ಬೇಕು, ಅದಕ್ಕೆ 4 ಅಂಕ. ಕೊನೆಯದೇನಪ್ಪ ಅಂದರೆ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಕುರಿತು ಪತ್ರ ಬರೆಯಿರಿ. 2 ಕೊಟ್ಟಿದ್ದಾನೆ, ಒಂದನ್ನು ಪತ್ರ ಬರಿಬೇಕು. ರಮಾ ಚೇತನ್, KLE ಪದವಿ ಪೂರ್ವ ಕಾಲೇಜು, ಮುಧೋಳ್, ತಾಲೂಕಾ ಬಾಗಲಕೋಟೆ ಜಿಲ್ಲೆ. ಇದನ್ನು ನಿಮ್ಮ ವಿಳಾಸವೆಂದು ಭಾವಿಸಿ ನಿಮ್ಮ ಗೆಳೆಯ ಗೆಳತಿಯಾದ ವಿನಯ ರಾಮಕೃಷ್ಣ, ಶರಣ ಬಸವೇಶ್ವರ ಪದವಿ ಪೂರ್ವ ಕಾಲೇಜು, ಆದರ್ಶ ನಗರ, ಕಲಬುರಗಿಯವರಿಗೆ ನಿಮ್ಮ ಕಾಲೇಜಿನ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಒಂದು ಪತ್ರ ಬರೆಯಿರಿ ಅಂತ ಕೇಳಿದ್ದಾನೆ. ಇದು ಏನಪ್ಪ ಅಂತಂದರೆ ವಾರ್ಷಿಕೋತ್ಸವಕ್ಕೆ ಸಂಬಂಧಪಟ್ಟಂಥ ಒಂದು ಪತ್ರ, ಕಾಲೇಜಿಗೆ ಸಂಬಂಧಪಟ್ಟದಂಥ ಒಂದು ಪತ್ರ. ಅಥವಾ ಸವಿತಾ ಅರವಿಂದ್, ಇಂಗಳಿಗೆ ಗ್ರಾಮ, ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆ, ಇಲ್ಲಿ ನೀವು ವಾಸವಾಗಿದ್ದರೆ ಎಂದು ಭಾವಿಸಿ ನಿಮ್ಮ ಊರಿಗೆ ಒಂದು ಸುಸಜ್ಜಿತವಾದ ಗ್ರಂಥಾಲಯವನ್ನು ನಿರ್ಮಿಸಿಕೊಡುವಂತೆ ವಿನಂತಿಸಿ ಜಿಲ್ಲಾಧಿಕಾರಿಗೆ ಒಂದು ಪತ್ರ ಬರೆಯಿರಿ ಅಂತ ಕೊಡ್ತಾನೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಬರಿಬೇಕು. ಬರೆದಾಗ ಏನಾಗ್ತದೆ, 4 ಅಂಕಗಳನ್ನು ಸಿಗ್ತವೆ. ಈ ರೀತಿಯಾಗಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಜೊತೆಗೆ ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ದಾನೆ. ಅಲ್ಲಿ 54 ಪ್ರಶ್ನೆಗಳಿದ್ವು, ಈಗ ಸ್ವಲ್ಪ ಚೇಂಜಸ್ ಮಾಡಿ 52 ಪ್ರಶ್ನೆಗಳನ್ನು ನೀಡಲಾಗಿದೆ. ಈ 52 ಪ್ರಶ್ನೆಗಳನ್ನು ಸರಿಯಾಗಿ ಓದ್ಕೊಂಡು ನೀವು ಆನ್ಸರನ್ನು ಬರೆದಾಗ ನಿಮಗೇನಾಗ್ತದೆ, ಅಂಕಗಳನ್ನು ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.